ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಗದಗ ಜಿಲ್ಲೆಯ ಗಜೇಂದ್ರಗಡ ನಗರದಲ್ಲಿ ನಡೆದ ಲವ್ ಜಿಹಾದ್ ಮೂಲಕ ಬಾಲಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಲವ್ ಜಿಹಾದ್ ಆರೋಪಿಸಿ ಹದಿನೈದು ವರ್ಷದ ವಿದ್ಯಾರ್ಥಿನಿ ಆತ್ಮಹತ್ಯೆ ಖಂಡಿಸಿ ಪ್ರತಿಭಟನೆ ಮಾಡಲಾಗಿದ್ದು, ಕ್ರಾಂತಿ ಸೇನೆ, ಎಸ್ಎಸ್ಕೆ ಸಮಾಜ ಹಾಗೂ ಹಿಂದೂ ಪರ ಸಂಘಟನೆಗಳಿಂದ ಪ್ರತಿಭಟನೆ ಮಾಡಲಾಗಿದೆ. ಗದಗ ನಗರದ ಜೋಡ ಮಾರುತಿ ದೇವಸ್ಥಾನದಿಂದ ಎಸ್ಪಿ ಕಚೇರಿವರೆಗೂ ಬೈಕ್ ರ್ಯಾಲಿ ಮೂಲಕ ತೆರಳಿ ಪ್ರತಿಭಟನೆ ಮಾಡಲಾಗಿದೆ. ಲವ್ ಜಿಹಾದ್ ಕಿರುಕುಳದಿಂದ ಖುಷಿ ರಂಗ್ರೇಜ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ಗುರುವಾರ ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ನಡೆದಿದ್ದ ಘಟನೆ ಇದಾಗಿದ್ದು, ನಿನ್ನೆ ಆರೋಪಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಗಿದೆ. ಜುನೇದ್ ಸಾಬ್ ಕಂದಕಲ್ ಮತ್ತು ಮುತ್ತುರಾಜ್ ಎಂಬ ಯುವಕರ ಕಿರುಕುಳಕ್ಕೆ ಬೇಸತ್ತು ಬಾಲಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಆರೋಪಿಸಿದ್ದಾರೆ. ಖುಷಿ ರಂಗ್ರೇಜಿಗೆ ಕಿರುಕುಳ ಕೊಟ್ಟವರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹ ಕೇಳಿಬಂದಿದೆ. ಗದಗ ಜಿಲ್ಲಾ ಪೊಲೀಸ್ ಎಸ್ಪಿ ಆಗಿರುವ ಬಿಎಸ್ ನೇಮಗೌಡ ಅವರಿಗೆ ಮನವಿ ಸಲ್ಲಿಕೆ ಮಾಡಲಾಗಿದೆ.
ಗಜೇಂದ್ರಗಡದೊಳಗೆ ಅಪ್ರಾಪ್ತೆ ಹದಿನೈದು ವರ್ಷದ ಹಿಂದೂ ಸಮಾಜದ ಬಾಲಕಿ, ಎಸ್ ಎಸ್ ಸಮಾಜದ ಹಿಂದೂ ಸಮಾಜದ ಬಾಲಕಿ ಆತ್ಮಹತ್ಯೆಗೆ ಶರಣಾದ್ಲು. ಲವ್ ಜಿಹಾದ್ ಹದಿನೈದು ವರ್ಷದ ಯುವತಿಯನ್ನ ಪ್ರೀತಿ ಪ್ರೇಮ ಎನ್ನುವಂಥ ವಿಷದ ಬೀಜವನ್ನು ಬಿತ್ತಿ ಇವತ್ತು ಅವಳ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಆ ಮುಸ್ಲಿಂ ಜಿಹಾದಿ ಹಾಗೂ ಅವನ ಸ್ನೇಹಿತನಿಗೆ ಜೀವಾವಧಿ ಶಿಕ್ಷೆ ನೀಡಬೇಕಂತೇಳಿ ಇವತ್ತು ನಾವು ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಮನವಿ ಕೊಡೋ ಮುಖಾಂತರ ಇವತ್ತು ಆಗ್ರಹ ಮಾಡಿದ್ವಿ. ಅದಕ್ಕೆ ಇದನ್ನ ಪೊಲೀಸ್ ಇಲಾಖೆ ಸೂಕ್ತವಾಗಿ ಗಮನಿಸಿ ಯಾರ್ಯಾರು ಇಂಥ ಒಂದು ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಯಾರ್ಯಾರು ಹಿಂದೂ ಸಮಾಜದ ಯುವತಿಯರ ಮೇಲೆ ಷಡ್ಯಂತ್ರ ಮಾಡಿ ಲವ್ ಜಿಹಾದ್ ಮಾಡಿ ಅವ್ರ ಜೀವನದಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ P F I, S D P I ಸಂಘಟನೆಗಳು ಸಾಕಷ್ಟು ಈ ಲವ್ ಜಿಹಾದ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಶಂಕೆ ನಮಗಿದೆ. ಅದಕ್ಕೆ ಈ ಎಸ್ ಡಿ ಪಿ ಐ ಸಂಘಟನೆಯನ್ನು ಕೂಡ ಮಾನ್ಯ ಗೃಹ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಬ್ಯಾನ್ ಮಾಡ್ಬೇಕಂತೇಳಿ ನಾನು ನಿಮ್ಮ ಮುಖಾಂತರ ಆಗ್ರಹ ಮಾಡ್ತೇನೆ. ತಾವು.
ಇದು ನಮ್ಮ ಅಣ್ಣನ ಮಗಳ್ರಿ, ಹದಿನೈದು ವರ್ಷ, ಖುಷಿ ರಂಗರೇಜ್ ಅಂತಂದು. ಈ ಥರ ಯಾರು ಹೆಣ್ಮಕ್ಳಿಗೂ ಆಗ್ಬಾರ್ದ್ರಿ. ಈಗ ನಮ್ಮ ಮನೆಯೊಳಗೆ ಏನು ದುಃಖ ಪಡಕ್ಕೆ ಕುಂತ ಅನ್ನೋದು ನಮಗೆ ಗೊತ್ತೈತ್ರಿ. ಈ ಥರ ಆದ್ರೆ ಏನು ಮಾಡ್ಬೇಕು, ಎಷ್ಟು ಸುರಕ್ಷತೆ ಕಾಯ್ಬೇಕು ನಾವು ನಮ್ಮ ಹುಡುಗಿಯರಿಗೆ. ಸಾಲಿಗೆ ಅಂತಂದು ಕಳ್ಸಿರ್ತೀವಿ, ಇಂಥ ಕೆಲ್ಸಕ್ಕೆ ಅಂತಂದು ಕಳ್ಸಿರ್ತೀವಿ. ಇನ್ನೊಬ್ಬರು ಹುಡುಗರ್ಗು ಈ ಥರ ಮತ್ತೆ ಕೈಗೂಡ್ತಾರ ಅವರು. ಈ ಥರ ಆಗಬಾರ್ದು, ಯಾರಾದ್ರೂ ಹೋಗಬಾರ್ದು. ಮನೆಯೊಳಗೆಲ್ಲ ನಾವು ಚಲೋತ್ನಾಗ ನೋಡ್ಕೊತಾ ಇದ್ವಿ. ಈ ಹುಡುಗರು ಹೋಗಿ ಹಂಗೆ ತಲೆ ಕೆಡಿಸಿ ಆ ಥರ ಮಾಡ್ಯಾರ. ಹಿಂಗೆ ಜೀವಾವಧಿ ಶಿಕ್ಷೆ ಆಗಲೇಬೇಕು, ಹಂಗೆ ಮಾತ್ರ ಬೇಡ.